ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ.
ಎಲ್ಲ ಗಣ್ಯಾತಿ ಗಣ್ಯರು ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮ ಚಾಲನೆಗೊಳಿಸ್ತಾ ಇದ್ದೀನಿ.
ಇವತ್ತ ಏನೇ ಕ್ರಿಕೆಟ್ ಆಗಲಿ ಕಬಡ್ಡಿ ಆಗಲಿ ನಡ್ಸ್ಕೊಂಡು ಬಂದಾರ. ಮೊದಲು ಕಮಿಟಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇವತ್ತು ಇವತ್ತು ಏನು ಇವತ್ತು ತಾಲೂಕು ಮಟ್ಟದ ಮುಖಂಡರುಗಳಿಗೆ ಕರೆಸಿ ಇವತ್ತು ಸನ್ಮಾನ ಮಾಡಿ ಇವತ್ತ ಏನು ಕಾರ್ಯ ಕೊಂಡಗುಳಿ ಗ್ರಾಮವನ್ನು.
ಕಾರ್ಯಕ್ರಮದಲ್ಲಿ ವಿಘ್ನ ವಿನಾಯಕ ಗಣೇಶನ ಪಾದಕಮಲಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ದ್ವಿತೀಯ ಬಾರಿಗೆ ಟೆನ್ನಿಸ್ ಬಾಲ್ ಕ್ರಿಕೆಟ್ ಓಪನ್ ಟೂರ್ನಮೆಂಟಿನ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ದೇವರಹಿಪ್ಪರಗಿ ಬ್ಲಾಕ್ನ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಬಸೀರ್ ಶೇಟ್ ಬೇಪಾರಿ ಅವರೇ, ಇನ್ನೋರ್ವ ಯುವ ನಾಯಕರಾದಂತಹ ಜಬ್ಬಾರ್ ಅವರೇ, ಸಂಗಮೇಶ್ ಅವರೇ, ಕಮಲ್ ಸಾಬ್ ಅವರೇ, ಹಸನ್ ಪಟೇಲ್ ಅವರೇ, ಅವರಿವರೆನ್ನದೇ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತೆ ಯಾವತ್ತೂ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಕ್ರೀಡಾಕೂಟಲು ಕೂಟದಲ್ಲಿ ಭಾಗಿಯಾಗಲಿಕ್ಕೆ ಆಗಮಿಸಿದಂಥ ಎಲ್ಲ ಯುವ ಮಿತ್ರರೇ, ಕೆಲವು ದಿನಗಳ ಹಿಂದೆ ಕಮಲ್ ಸಾಬ್ ಬಂದು ಇಂಥ ಒಂದು ಟೂರ್ನಮೆಂಟ್ ಮಾಡ್ಬೇಕಂತ ಮಾಡೀವಿ, ನೀವು ಬರ್ಬೇಕಂತ ಕೇಳಿದರು. ಭಾಳಷ್ಟು ಟೂರ್ನಮೆಂಟ್ ಮಂದಿ ಕೇಳಕತ್ತಾರ, ನಾ ಬರಂಗಿಲ್ಲ ಅಂತ ಹೇಳಿದರು. ಇಲ್ರಿ ಸರ, ನೀವು ಬಂದು ಉದ್ಘಾಟನೆ ಮಾಡ್ರಿ ಅಷ್ಟೇ ಸಾಕಂದ್ರೆ ಭಾಳ. ಇವತ್ತು ಓದಿನಿಂದ ಎಷ್ಟು ಮುಂದೆ ಬರ್ಲಿಕ್ಕೆ ಸಾಧ್ಯ ಐತೆ ಅಷ್ಟೇ ನಾವು ಕ್ರೀಡೆಯಿಂದ ಮುಂದೆ ಬರ್ಲಿಕ್ಕೆ ಸಾಧ್ಯ ಐತೆ. ಓದಿದವರು ಡಾಕ್ಟರ್ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ಅವ್ರ ಹೆಸರು ಯಾರಿಗೂ ಗೊತ್ತಾಗಿಲ್ಲ. ಆದ್ರೆ ಆಟ ಆಡಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿಬಿಟ್ರೆ ಒಂದು ದಿವಸದಾಗನೇ ಪೂರ ಜಗತ್ತಿಗೆ ಗೊತ್ತಾಗುವಂಥ ಒಬ್ಬ ವ್ಯಕ್ತಿ ಆಗ್ತಾರೆ. ಹಾಗಾಗಿ ತಾವೆಲ್ಲ ಒಳ್ಳೆ ಆಸಕ್ತಿಯಿಂದ ಈ ಕ್ರೀಡಾಕೂಟದಲ್ಲಿ ಭಾಗಿಯಾಗಬೇಕು. ಅದರಲ್ಲಿ ಯಾವ ರೀತಿ ನಾವು ಬೆಳಿಬೋದು ಅನ್ನೋದನ್ನ ನೀವು ಪರಿಶ್ರಮದಿಂದ ಪ್ರಯತ್ನ ಪಟ್ಟರೆ ಅದು ಯಾವುದೂ ಅಸಾಧ್ಯವಾದದ್ದಲ್ಲ. ಇವತ್ತು ಒಬ್ಬ ಯಾವನಾರು ಚಲೋ ಬಾಲಿಂಗ್ ಮಾಡ್ತಾನಂದ್ರೆ ಅದ್ರ ಮ್ಯಾಗೆ ಭಾಳ ಕಾನ್ಸಂಟ್ರೇಟ್ ಮಾಡ್ಬೇಕು. ನಾನಾ ಬೌಲಿಂಗ್ ಮಾಡ್ತೀನಿ, ನಾನಾ ಬ್ಯಾಟಿಂಗ್ ಮಾಡ್ತೀನಿ, ನಾನಾ ವಿಕೆಟ್ ಕೀಪಿಂಗ್ ಮಾಡ್ತೀನಿ ಅಂದ್ರೆ ಏನೂ ಆಗಂಗಿಲ್ಲ. ಇದನ್ನ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಯಾವುದೋ ಒಂದು ವಿಷಯದೊಳಗೆ ಎಲ್ಲಾನು ಸ್ವಲ್ಪ ಸ್ವಲ್ಪ ಗೊತ್ತಿದ್ರೆ ನಾವು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಬದುಕಬೇಕಾಗ್ತದೆ. ಎಲ್ಲ ಚಾರ್ಜರ್ ಗೊತ್ತದ. ಈ ಡಾಕ್ಟರ್ ಕೈ ಒಳಗೆ ಏನು ಗೊತ್ತದಪ್ಪ, ಜ್ವರ ಬಂದ್ರೆ ಪ್ಯಾರಾಸೆಟಮಾಲ್ ಟ್ಯಾಬ್ಲೆಟ್ ತಗೋಬೇಕಂತ ಗೊತ್ತದ, ಎಲ್ಲರಿಗೂ ಗೊತ್ತದ. ಅದು ನನಗೆ ಗೊತ್ತಿರ್ಬೇಕಂತೇನಿಲ್ಲ. ಹಂಗೆ ಕ್ರಿಕೆಟ್ ಬಾಲಿಂಗ್ ಹೆಂಗೆ ಮಾಡ್ಬೇಕು, ಕೈ ಹಿಂಗೆ ಬೀಸಿ ಹೋಗಿದ್ರೆ ಕ್ರಿಕೆಟ್ ಬಾಲಿಂಗ್ ಅಂತಾರಂತ ಅದು ಎಲ್ಲರಿಗೂ ಗೊತ್ತಿರ್ತದೆ. ಚಾರು ಚೂರು ಗೊತ್ತಿದ್ರೆ ಆತ ಸಾಮಾನ್ಯವಾಗಿ ಬದುಕ್ತಾನೆ. ಆದ್ರೆ ಬಾಲಿಂಗ್ ಅನ್ನೋದನ್ನ ನಿರ್ದಿಷ್ಟವಾಗಿ ನಾ ಸ್ಪಿನ್ನರ್ ಆಗಬೇಕು, ಇಲ್ಲ ಫಾಸ್ಟ್ ಬಾಲರ್ ಆಗಬೇಕು, ಅದನ್ನು ಸ್ವಿಂಗ್ ಮಾಡಬೇಕು, ಔಟ್ ಸ್ವಿಂಗ್ ಮಾಡಬೇಕು, ಔಟ್ ಔಟ್ ಇನ್ ಸ್ವಿಂಗ್ ಮಾಡಬೇಕು, ಅಥವಾ ನಾ ಲೆಗ್ ಸ್ಪಿನ್ ಮಾಡಬೇಕು, ಇದೆಲ್ಲ ಅರ್ಥಕೊಂಡು ಒಂದನ್ನು ನಾವು ಮಾಸ್ಟರ್ ಮಾಡ್ಕೊಂಡ್ಬಿಟ್ಟೇವಂದ್ರೆ ನಾವು ಅಸಾಮಾನ್ಯರಾಗ್ತೇವೆ. ಇವತ್ತು ಕೊಹ್ಲಿ ಆಗಿರ್ಬೋದು ಅಥವಾ ಈ ಜಾವ್ಲಿನ್ ಥ್ರೋದಲ್ಲಿ ನೀರಜ್ ಚೋಪ್ರಾ ಆಗಿರ್ಬೋದು, ಅವ್ರು ಯಾರು ಯಾರಿಗೂ ಗೊತ್ತೇ ಇರಲಿಲ್ಲ. ಒಂದು ದಿವಸದೊಳಗೆ ಇಡೀ ಜಗತ್ತಿಗೆ ಗೊತ್ತಾದಂಥ ವ್ಯಕ್ತಿಗಳಾದರೂ ಅದಕ್ಕೆ ಕಠಿಣ ಪರಿಶ್ರಮದ ಹಿಂದದ. ಅಂತಹ ಸಾಕಷ್ಟು ಯುವಕರು ಇಲ್ಲಿ ಕೂತಿದ್ದೀರಿ. ನೀವು ಪರಿಶ್ರಮ ಪಟ್ಟರೆ ಯಾವುದು ಅಸಾಧ್ಯ ಅಲ್ಲ. ಅದಕ್ಕೆ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಎಫರ್ಟ್ ಹಾಕಬೇಕು. ಹಾಕಿ ಒಂದು ಅಸಾಧ್ಯವಾದನ್ನು ಸಾಧ್ಯವಾದ ಮಾಡಿ ತೋರಿಸಿದಾಗ ಮಾತ್ರ ಆ ನೀವು ಆಡುವಂಥ ಆಟಕ್ಕೂ ಒಂದು ಮೆರುಗು ಬರ್ತದೆ. ಇಂತಹ ಕ್ರೀಡೆಗಳು ಮೇಲಿಂದ ಮೇಲೆ ಆಗ್ತಾ ಇರಬೇಕು ಮತ್ತು ಈ ಭಾಗದಿಂದ ಮುಂದೆ ಕರ್ನಾಟಕ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಆಡುವಂತಹ ಯುವಕರು ನಮ್ಮ ಭಾಗದಿಂದ ಹೊರಹೊಮ್ಮಲಿ ಅಂತ ಹೇಳಿ ಆಶಿಸಿ ಈ ಒಂದು ಪಂದ್ಯಾವಳಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ನನ್ನನ್ನು ಕರೆಸಿ ಸನ್ಮಾನಿಸಿ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಕ್ರೀಡಾಕೂಟದ ಎಲ್ಲ ಸಂಘಟಕರಿಗೂ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.